ಮತ್ತೆ ಇಬ್ರು ನಮ್ಮ ಮಾತಾಡುವಂತ ಸಂದರ್ಭದಲ್ಲಿ ಇಬ್ರು ಕೂಡ ಅರ್ಥಗರ್ಭಿತ ಮಾತಾಡಿದ್ರು. ಯಾಕೆಂದ್ರೆ ಒಂದು ಪಕ್ಷ ಒಂದು ತತ್ವ ಸಿದ್ಧಾಂತದಲ್ಲಿ ಹೋಗ್ಬೇಕಾಗತ್ತೆ. ಜೊತೆಗೆ ಇವತ್ತು ಯಾವ್ದೋ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ, ಯಾವ್ದೋ ಒಂದು ಮನೆಯಲ್ಲಿ ಮಾಡ್ತಾರೆ ಅಂದ್ರೆ ಯಾವುದೇ ಕಾರಣಕ್ಕೂ ಈ ಥರ ಎಲ್ಲ ಮಾಡಬಾರ್ದು. ಏನೇ ಇರಲಿ ಕಾರ್ಯಕರ್ತರಿಗೆ ಸರಿಯಾದ ರೀತಿಯಲ್ಲಿ ಯಾರೇ ಆಗಲಿ, ನಾನಾಗಬೇಕು, ರಾಜಪ್ಪ ಆಗ್ಬೇಕು, ಇವ್ರಾಗ್ಬೇಕು, ಅವ್ರಾಗ್ಬೇಕು, ನಮ್ಮಲ್ಲಿ ಯಾರೇ ಆಗಲಿ, ಅವರು ಇವರು ಅಂತಲ್ಲ, ಪಕ್ಷ ಅನ್ನೋರು ಆಗ್ಬೇಕು. ನಮ್ಮ ಪಾಟೀಲ್ ಪಕ್ಷ ಅನ್ನೋರು. ಅದೇ ಬಿಟ್ಟು ಜೊತೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷ ಇದ್ದಾರೆ ರಾಜಶೇಖರ್ ನಾಗಪ್ಪ ಅಂತೇಳಿ, ಆ ಮನುಷ್ಯನಿಗೆ ಯಾವ ರೀತಿ ಅಧ್ಯಕ್ಷ ಮಾಡೋದು ಅಂತ ಗೊತ್ತಿಲ್ಲ. ಯಾಕೆಂದ್ರೆ ಒಂದು ಊರಲ್ಲಿ ಯಾಕಲ್ಲಿ ಎರಡು ಪಾರ್ಟಿ ಇದೆ ಅಂದ್ರೆ ಅವ್ರಿಬ್ರು ಕರೆದು ಕೂರಿಸಿ ಏನೋ ಸರಿ ಮಾಡೋದು ಮಾಡ್ಬೋದಿತ್ತು, ಮಾಡಕ್ಕಾಗಿಲ್ಲ ಅವ್ರ ಕೈಯಿಂದ. ಆ ಮನುಷ್ಯನಿಗೆ ಹೊನ್ನಾಳಿ ಮತ್ತೆ ಚನ್ನಗಿರಿ ಎರಡು ಕಡೆ ಸಮಸ್ಯೆ ಇದೆ. ಚನ್ನಗಿರಿಯಲ್ಲಿ ಆ ತಾಲೂಕು ಅಧ್ಯಕ್ಷರನ್ನ ಮಾತಾಡ್ಸೋದಿಲ್ಲ, ಅಪೋಸಿಟ್ ಹೋಗಿ ಮಾತಾಡ್ತಾರೆ. ಅಲ್ಲಿ ಹೊನ್ನಾಳಿಯಲ್ಲಿ ಬರ್ತಾರೆ, ಹೊನ್ನಾಳಿ ಬಂದು ಏನಂದ್ರೆ ತಾಲೂಕು ಅಧ್ಯಕ್ಷ ಅಷ್ಟೇ ಇಲ್ಲಿ ಅಂತಾರೆ. ಅಲ್ಲೇ ತಾಲೂಕು ಅಧ್ಯಕ್ಷ ಇಲ್ಲ. ಇದು ಸರಿಯಾದ ರೀತಿ ನಡ್ಕೊಳ್ಳುವಂತ ಒಬ್ಬ ಜಿಲ್ಲಾಧ್ಯಕ್ಷರಾಗಿ ಜವಾಬ್ದಾರಿ ಇಲ್ಲ ಮನುಷ್ಯನಿಗೆ. ಎರಡು ತಂಡವನ್ನು ಕರ್ಕೊಂಡು ಹೋಗ್ಬೇಕಾಗಿತ್ತು. ಮೊನ್ನೆ ಚುನಾವಣೆ ಏನೇನ್ ಮಾಡಿದಾರೆ, ಯಾವ ತಂಡ ಏನ್ ಮಾಡ್ತು ಅನ್ನೋದ್ರ ಬಗ್ಗೆ ಈಗ ಅನೇಕ ನಮ್ಮ ವಿಸ್ತಾರವಾಗಿ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಈ ಜಿಲ್ಲೆಯಲ್ಲಿ ಅಂತರ್ನೇ ಹೋಗಿ ನಮ್ಮ ಜಿಲ್ಲಾಧ್ಯಕ್ಷರು ಸಪೋರ್ಟ್ ಮಾಡ್ತಾರೆ, ಅವರಿಗೆ ಇದ್ ಮಾಡ್ತಾರೆ, ಇವ್ರು ಯಾವ ರೀತಿ ತಿಳ್ಕೊಂಬೇಕು ಅಂತ ಗೊತ್ತಾಗ್ತದ. ನೋಡ್ತಾ ಇದ್ವಿ ಮೊನ್ನೆ ಚುನಾವಣೆ ನಾವು ಸರಿಯಾದ ರೀತಿ ಪಾಂಪ್ಲೆಟ್ ಮಾಡೋಕ್ಕಿಲ್ಲ. ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಅಲ್ಲಿ ಹೋಗಿ ಮನ್ ಮನೆಗೆ ಹೋಗಿ ಅವರೇ ಓಟ್ ಹಾಕ್ಸಿದಾರೆ. ಕೆಲವು ಒಳ್ಳೆಯ ಹೋಗ್ತಿಲ್ಲ. ಆದ್ರೆ ಈ ಪಾರ್ಟಿಯಲ್ಲಿ ಒಂದು ಶಿಸ್ತಿದೆ. ಅದ್ಬಿಟ್ಟು ಯಾವ್ದೋ ಒಬ್ಬ ವ್ಯಕ್ತಿ ನನಗೆ ಮಾಡ್ಕೊಂಡು ಹೋದ್ರೆ ತಪ್ಪಾಗತ್ತೆ. ಈ ಪಕ್ಷ ಉಳಿಬೇಕಂದ್ರೆ, ಮೋದಿ ಅಂತ ನಾಯಕರು ಉಳಿಬೇಕಂದ್ರೆ ಕಟ್ಟ ಕಡೆಯ ವ್ಯಕ್ತಿಯೂ ಕೂಡ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು. ಅದ್ಬಿಟ್ಟು ನಾವ್ಯಾರೋ ಇವ್ರು ಯಾರೋ ಅವ್ರು ಯಾರು ಬಿಡೋ ಅನ್ನೋ ಭಾವನೆಯನ್ನು ಬಿಟ್ಟು ಒಂದಾದ್ರು ಒಂದ್ ದಿವಸ ಎಲ್ಲರೂ ಸೇರ್ಸಿ ಮಾಡಿದ್ರೆ ಇದೇ ಜಿಲ್ಲಾಧ್ಯಕ್ಷ ನಾವು ಅವ್ರನ್ನ ಒಪ್ಕೊತಿದ್ವಿ. ಬಟ್ ಆ ಮನುಷ್ಯ ಯಾವುದೇ ಕಾರಣಕ್ಕೂ ಪಾರ್ಟಿ ಅಂತ ದುಡ್ಡನ್ನ ಎಲ್ಲ ಮುಖಂಡರು ಯಾರಿಗೂ ಕೂಡ ಮಾತಾಡಿಲ್ಲ, ಅವರು ಯಾವ ಕಾರ್ಯಕರ್ತರು ಮಾತಾಡಿಲ್ಲ, ಅವ್ರಿಗೆ ಬೇಕಾ ಬಿಟ್ಟಿ ಮಾಡ್ತಾ ಇದಾರೆ. ಇದು ಪಕ್ಷಕ್ಕೆ ಸರಿಯಾದ ರೀತಿ ಗೌರವ ತರಂತ ವ್ಯಕ್ತಿ ಅಲ್ಲ. ಪ್ರಥಮವಾಗಿ ಈ ಜಿಲ್ಲಾಧ್ಯಕ್ಷ ಚೇಂಜ್ ಆದ್ರೆ, ಈ ಜಿಲ್ಲೆ ಏನಾದ್ರು ಒಂದು ಸಮರ್ಪಕವಾಗಿ ಎಲ್ಲರೂ ಹೊಂದ್ಕೊಂಡು ಹೋಗ್ಬೋದು ಅನ್ನೋ ಒಂದು ಕಾಣುತ್ತೆ ಬಹುಶಃ. ಆ ಮನುಷ್ಯನಿಗೆ ಏನು ಇಲ್ಲ. ಯಾಕೆಂದ್ರೆ ಐದು ಮಟ್ಟು ಒಂದೇ ಸಮನಾಗಿಲ್ಲ. ಏನೋ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು, ತಪ್ಪು ಮಾಡಿದ್ಮೇಲೆ ತಪ್ಪಾಯ್ತು ಅಂತ ಕೇಳ್ಕೊಂಡು ಸರಿ ಮಾಡ್ಕೊಂಡು ಹೋಗ್ಬೇಕಾಗಿತ್ತು. ಅದನ್ನ ಕರೆಸಿ ಕೂರಿಸಿ, ಜಿಲ್ಲಾ ಮಟ್ಟದಲ್ಲಿ ಕೂರಿಸಿ, ಯಾಕೆಂದ್ರೆ ಸಿದ್ದೇಶಣ್ಣರು ಇದ್ದಾರೆ, ರಾಜ್ಯಾಧ್ಯಕ್ಷ ಇದ್ದಾರೆ, ಇನ್ನು ಅನೇಕ ಮುಖಂಡರು ಅವರೆಲ್ಲ ಕರೆಸಿ ಕೂರಿಸಿ ಏನಾರು ಮಾಡಿ ಸರಿ ಮಾಡ್ಬೋದಿತ್ತು. ಯಾವುದೇ ಕಾರಣಕ್ಕೂ ಈ ಜಿಲ್ಲಾಧ್ಯಕ್ಷ ಸರಿ ಮಾಡಂಗಿಲ್ಲ. ಈ ಮನುಷ್ಯ ಅವ್ರಿಗೆ ಬೇಕಾಬಿಟ್ಟಿ ಬಂದಂಗೆ ಅವ್ರಿಗೆ ಏನ್ ಸರಿ ಬರುತ್ತೋ ಅದನ್ನೇ ಮಾಡ್ತಾರೆ. ಯಾರು ಪಕ್ಷದ ಕೆಲಸ ಮಾಡ್ತಾರೋ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಹಾಗಾಗಿ ನನ್ನ ಉದ್ದೇಶ ಈ ತಾಲೂಕಲ್ಲಿ, ಈ ಜಿಲ್ಲೆಯಲ್ಲಿ, ಈ ದೇಶದಲ್ಲಿ ಪಕ್ಷ ಉಳಿಬೇಕಂದ್ರೆ ಪಕ್ಷದ ಅಧ್ಯಕ್ಷರು ಫಸ್ಟ್ ಜಿಲ್ಲಾಧ್ಯಕ್ಷ ಸರಿ ಇರ್ಬೇಕು ಅಂತ ಹೇಳ್ತಾ ನನಗೆ ಮಾತನಾಡಲು ಅವಕಾಶ ಕೊಟ್ಟಂತ ತಮಗೆಲ್ಲ ಗೊತ್ತಿಲ್ಲ ನನ್ನ ಮಾತು. ಜೈ.
ದಿನ ಹೊನ್ನಾಳಿ ಮತ್ತು ನ್ಯಾಮತಿ ಮಂಡಲಕ್ಕೆ ಹೊಸದಾಗಿ ಅಧ್ಯಕ್ಷರನ್ನು ಆಯ್ಕೆ ಮಾಡಬೇಕು ಅನ್ನೋ ಸಭೆ ಎಲ್ಲ ಕರೆಯಲಾಗಿದೆ. ಈ ಸಭೆಯಲ್ಲಿ ಅಪೇಕ್ಷಿತರು ಅಂದರೆ ಏನು, ಈ ಹಿಂದೆ ಇದ್ದಂಥ ಅಧ್ಯಕ್ಷರುಗಳು ಕೇವಲ ಈ ಭಾರತೀಯ ಜನತಾ ಪಕ್ಷದಲ್ಲಿ ಪಕ್ಷಕ್ಕಿಂತ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ ಅನ್ನೋ ಕಾರ್ಯಕರ್ತರ ಪಕ್ಷ ಇತ್ತು. ಇಲ್ಲಿ ಕೇವಲ ವ್ಯಕ್ತಿ ಪೂಜೆಯನ್ನು ಮಾಡತಕ್ಕಂಥ ಅಧ್ಯಕ್ಷರುಗಳು ಬೇಕಾಗಿಲ್ಲ. ಇಲ್ಲಿ ಪಕ್ಷಕ್ಕೆ ನ್ಯಾಯವಾಗಿ ನಿಷ್ಠುರವಾಗಿ ದುಡಿಯುವಂಥ ಹೊಸ ಅಧ್ಯಕ್ಷರನ್ನ ನಾವು ಆಯ್ಕೆ ಮಾಡಬೇಕು. ಮೊನ್ನೆ ನಡೆದಂಥ ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ, ಇಡೀ ವಿಶ್ವ ಮೆಚ್ಚಿದ ನಾಯಕ ನರೇಂದ್ರ ಮೋದಿ ಅವರ ಕೈ ಬಲಪಡಿಸಬೇಕು ಅನ್ನೋ ಉದ್ದೇಶದಿಂದ ನಾವು ದಾವಣಗೆರೆ ಬಿಜೆಪಿಯ ಭದ್ರಕೋಟೆಯಾಗಿರ್ತಕ್ಕಂಥ ದಾವಣಗೆರೆಯ ಲೋಕಸಭಾ ಕ್ಷೇತ್ರವನ್ನ ಕಳೆದುಕೊಳ್ಳಕ್ಕೆ ಇಂಥ ಕೆಲವೊಂದು ಅಧ್ಯಕ್ಷರು, ಕೆಲವೊಂದು ವ್ಯಕ್ತಿಗಳ ಷಡ್ಯಂತ್ರದಿಂದ ಅತಿ ಅತಿ ಕಡಿಮೆ ಅಂತರದಲ್ಲಿ ನಮ್ಮ ಬಿಜೆಪಿ ಪಕ್ಷ ಸೋತು ನಮ್ಮ ನರೇಂದ್ರ ಮೋದಿ ಅವರ ಹಿನ್ನಡೆ ಆಗಲಿಕ್ಕೆ ದೇಶದ ಇಂತಹ ಒಂದು ಒಳ ಒಪ್ಪಂದದ ರಾಜಕೀಯವನ್ನು ಮಾಡಿರೋದ್ರಿಂದನೇ ಈ ದೇಶಕ್ಕೆ, ಈ ಪಕ್ಷಕ್ಕೆ ಹಿನ್ನಡೆ ಆಗಿದೆ. ಇನ್ನು ಮುಂದೆ ಆ ರೀತಿ ಆಗದೇ ಇರತಕ್ಕಂಥ ಪಕ್ಷ ನಿಷ್ಠೆ ಇರತಕ್ಕಂಥ ಒಬ್ಬ ಪ್ರಾಮಾಣಿಕ ವ್ಯಕ್ತಿಯನ್ನ ಪಕ್ಷದ ಅಧ್ಯಕ್ಷನನ್ನ ಮಾಡೋದ್ರ ಮುಖಾಂತರ ರಾಜ್ಯದಲ್ಲಿ ಮತ್ತೊಮ್ಮೆ ಬಿಜೆಪಿಯನ್ನು ಅಧಿಕಾರಕ್ಕೆ ತರೋದ್ರ ಮುಖಾಂತರ ಪಕ್ಷವನ್ನು ಬಲಪಡಿಸಬೇಕು ಅಂತ ಎಲ್ಲರಲ್ಲಿ ಮನವಿ ಮಾಡ್ತಾ ಮಾತನಾಡೋ ಅವಕಾಶ ಎಲ್ಲರಿಗೂ.
MR ಮಹೇಶಣ್ಣವರು, ನೆಲಮನಿ ದೇವರಾಜು, CK Ravi ನಮ್ಮ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮತ್ತು ದೀಪಾ ಜಗದೀಶ್, 5 ಜನ ಹೆಸರು ಕೊಟ್ಟಿದ್ದಾರೆ. ಜಗಣ್ಣ, ಜಗದೀಶ್, ನಾಗರಾಜ್ ಕುಂದೂರು,
K V Channappa, M R Mahesh,
K V Channappa, M R Mahesh, Nelvanni Devaraju,
Nelvanne Devaraju, Jagadish, CK Ravi ಹಾಲಿ ಪ್ರಧಾನ ಕಾರ್ಯದರ್ಶಿ, ಕುಂದೂರು ನಾಗರಾಜ್.
Jagganna, ಕುಂದೂರು ನಾಗರಾಜ್, 6.
ಆಮೇಲೆ ಪತ್ರಿಕೆಯ ಮನವಿ.
ಇದು ಸಭೆ ಕಡೆಗಪ್ಪ ಅಂದ್ರೆ ಬಹಳ ಬೇಜಾರ. ಒಂದ ನಾವು ಪಕ್ಷದ ಸೈಕಲ್ ಹೊಡೆದು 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 ಸಾಕಾಗ್ಬಿಡವಿ. ಇಲ್ಲಿ ಬರ್ಬೇಕ ಬೇಡ ನಮ್ಗೆ ಯೋಚನೆ ಐತೆ. ಯಾಕಪ್ಪ ಅಂದ್ರೆ ಏಸು ಹೊಡಿತೀರಿ, ಕಾರ್ಯಕರ್ತ ಬೆಲೆ ಇಲ್ಲ. ನಾಲ್ಕು ಜನ ಕಾರ್ಯಕರ್ತರು ಒಬ್ಬ ನಾಯಕ ಸೃಷ್ಟಿ ಮಾಡೋದು, ನಾಯಕ ಕಾರ್ಯಕರ್ತ ಸೃಷ್ಟಿ ಮಾಡೋಕ್ಕಾಗಲ್ಲ. ಇವತ್ತು ಏಸರಿ ಬರೇ ಪ್ರತಿ ಸರಿ ಹೋರಾಟ ಮಾಡೋದು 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 ಈಗ ಮಾಡ್ಕೊಂಡು ಹೋಗೋದು. ಕಾರ್ಯಕರ್ತ ಬೆಲೆ ಇಲ್ವ ಇಲ್ಲಿ? ಅಲ್ಲಿ ಸಭೆ ಅಂತೆ, ಇಲ್ಲಿ ಸಭೆ ಅಂತೆ. ನಾವು ಅಷ್ಟೇ ತಾಲೂಕು ಪ್ರಧಾನ ಕಾರ್ಯದರ್ಶಿ ನಮ್ಮ ಜೊತೆ ಇದಾವೆ, ನಾವು ತಾಲೂಕು ಉಪಾಧ್ಯಕ್ಷ ಆ ಜನ ಇಲ್ಲ ಇದಾವೆ. ಆದ್ರೆ ಒಂದ್ಸಲ ಈ ನಾಲ್ಕು ಜನ ಒಂದ್ಸಲ ಮೀಟಿಂಗ್ ಆಗಲ್ಲ ನಮಗೆ. ಅದು ಅವನು ತಾಲೂಕು ಅಧ್ಯಕ್ಷನೋ ಅಥವಾ ಒಂದು ಯಾರೋ ಇನ್ನೊಬ್ಬನ ಬಕೆಟ್ ಕೆರೆಗೆ ಗೊತ್ತಿಲ್ಲ ನಮಗೆ. ದೇವರೊಳಗೆ ಒಂದು ಸಲ ಇಲ್ಲಿ ಒಂದು ಮೀಟಿಂಗ್ ಇಲ್ಲ ನಮಗೆ. ಅಲ್ಲಿ ಎಲ್ಲ ಕರಿತಾರೆ, ಅಲ್ಲೆಲ್ಲ ಬರ್ತದೆ. ನಾವು ಬೇರೆ ಮಾಡಿದ್ರೆ ಬೆಲೆ ಇಲ್ಲ. ರಾಜ್ಯ ನಾಯಕರು ಸುಮ್ಕೂತಾರ, ಜಿಲ್ಲಾ ನಾಯಕರು ಸುಮ್ಕೂತಾರೆ. ಅದು ಜಿಲ್ಲಾ ನಾಯಕ ಜಿಲ್ಲಾ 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 ಇರ್ತಕ್ಕಂಥ ನಾಗಪ್ಪ ಜಿಲ್ಲಾ ಅಧ್ಯಕ್ಷ ಆತ ಒಂದು ಸರಿ ಒಂದು ಭೇಟಿ ಆಗಲಿ. ಇದು ಗೊಂದಲ ಐತೆ ಅಂತೇಳಿ MLA ಮಾನ್ಯ ಇದು MP ಚುನಾವಣೆ ನಾವು ರಾತ್ರಿ ಬೆಳಗಿಂದ ಸಾಯಂಕಾಲ ತನಕ ಹಳ್ಳಿ ಹೋಗಿ ಪತ್ರಿಕೆ ಕೊಟ್ಟು ಮನೆ ಮನೆಗೆ ಹೋಗಿ ದೇಶಕ್ಕೆ ಮೋದಿ ಬೇಕು ಅಂತೇಳಿ ಇಲ್ಲೇ ಬಾಯ ಹೇಳ್ತಾರೆ. ಮೋದಿಯಿಂದ ಕೈಯ ಬುದ್ಧಿ ಹೋಗ್ತಾರ ಅವನು. ನಮಗೆ ಬಂದು ಎರಡು ಭಾಗ ಮಾಡಿ ನಮ್ಗೆ ಜೊತೆ ಒಂದ್ಕೆ ಒಂದ್ಕೆ ನಾವು ಹೋಗ್ಬಿಡುವಂತ ದೇಶಕ್ಕೋಸ್ಕರ ಒಂದ್ಕೆ ನಾವು ಒಂದ್ಕೆ ಹೋದ್ವಿ. ಕೊನೆಗೆ ಏನಂತ ಮತ್ತೆ ಫೇಲ್ ಆಯ್ತು. ಇಂತೆಲ್ಲ ರಾತ್ರಿ ಬೆಳಗ್ಗೆ ರಾಜಕಾರಣ ಮಾಡಿ ನಮ್ಮ ಬೀದಿ ಪಾಲ ಕಾರ್ಯಕರ್ತರು ಮನೆ ಸೇರ್ಬಿಟ್ರು. ಇವತ್ತು ಏನಾದ್ರು PM Vishwakarma 18 community ಬರ್ತದೆ. ಒಬ್ಬರು ಒಬ್ಬ ನಾಯಕರು ಹೇಳ್ತಾರೆ ಈ ವಿಚಾರದಾಗೆ. 18 ಕಮ್ಯುನಿಟಿಗೆ PM Vishwakarma ನಾವು ಮನೆ ಮನೆಗೆ ನಾವು ರಾಜಪ್ಪ ಹನುಮಂತಪ್ಪ ಅವರು ಶಾಂತಪಟ್ಟ ಅಷ್ಟು ರಾತ್ರಿ ಕಷ್ಟಪಟ್ಟು ರೆಡಿ ಮಾಡ್ಕೊಟ್ವಿ. ಇವತ್ತು PM Vishwakarma ಏನಾಗೈತೆ ಇವತ್ತಿಗೆ ಆಗಿಲ್ಲ. ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆ ಬಂದೈತೆ, ಅದ್ರ ಬಗ್ಗೆ ಒಬ್ಬ ನಾಯಕರು ಮಾತಾಡ್ತಾ ಇಲ್ಲ. ಬರೀ ಏನ್ ರಾಜಕಾರಣ, ಅವ್ನು ತೆಗಿಬೇಕು, ಇವ್ನು ತೆಗಿಬೇಕು, ಇವ್ನು ತೆಗಿಬೇಕು. 18 ಕಮ್ಯುನಿಟಿಗೆ ಬಂದಿರ್ತಕ್ಕಂಥ ಒಬ್ಬರೇ ನಮ್ಮ ಕಾರ್ಯಕರ್ತರು ಯಾರು ತಲೆ ಕೆಡಿಸ್ತಾ ಇಲ್ಲ, ನಮ್ಮ ನಾಯಕರು ತಲೆ ಕೆಡಿಸ್ತಾ ಇಲ್ಲ. ನಾವು ಬ್ಯಾಂಕ್ ಹೋಗ್ಬೇಕು, ಇವ್ರಿಗೆ ಆಗಿಲ್ಲ, ಇವ್ರಿಗೆಲ್ಲ ಕೇಳ್ತಾರೆ, ದಿವಸ ಬೇಕು ಹೋಗಿ ಕೇಳ್ತಾರೆ ನಾವು ಕರೆಕ್ಟ್ ಬ್ಯಾಂಕ್. ಆದ್ರೆ ನಮ್ಮ ಸರ್ಕಾರದ ಯೋಜನೆ ಸರಿಯಾಗಿ ಸರಿಸಕ್ಕಾಗಲ್ಲ, ಬರೇ ರಾಜಕಾರಣ ಮಾಡ್ಕೊಂಡು ಹೋಗಲ್ಲ ಪ್ರತಿ ಸರಿ. ಇದು ಇಲ್ಲಿಗೆ ಕೊನೆ ಅಂತ ಆಡ್ಬೇಕು. ನಾವು ಸುಮ್ಮನೆ ಇರಲ್ಲ. ಈ ಪ್ರತಿ ಹೋರಾಟಕ್ಕೂ ನಾವು ಯಾವಾಗ ರಾಜ್ಯದ ಕಾರ್ಯಕರ್ತರಿಗೆ ಪ್ರತಿಯೊಂದು ಹೋರಾಟಕ್ಕೆ ನಾವು ಭಾಗಿಸ್ತೇವೆ ಅಂತೇಳಿ ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಂಡಲ ಅಧ್ಯಕ್ಷರ ಆಯ್ಕೆ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರಿಗೂ ವಂದನಾರ್ಪಣೆಯನ್ನು ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ವಂದನಾರ್ಪಣೆಯನ್ನು ಅರ್ಪಿಸುತ್ತಾ ಈ ಕಾರ್ಯಕ್ರಮವನ್ನು.
ಪತ್ರಿಕಾ बोलो भारत माता के, बोलो भारत माता के।
ಒಳಗಡೆ ತಿಂಡಿ ತಗೊಂಬರ್ರಿ ಇಲ್ಲಿಗೇನೆ. ಒಳಿಕೆ ಒಳಿಕೆ ತಗ.
ಇಲ್ಲೇ ಕುತ್ಕೊಳ್ರಿ ಎಲ್ಲ. ಹೆಸರು. ಸೈನ್. ಮೊಬೈಲ್.